ನಮಸ್ತೆ, ನನ್ನ ಹೆಸರು ಸೌಮ್ಯ. ನಾನು ಹೆಗ್ಡೆಹಳ್ಳಿ ಗ್ರಾಮ ಪಂಚಾಯಿತಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ತರಬೇತಿ ನಮಗೆ stress management ಅನ್ನೋ ಒಂದು ತರಬೇತಿ ಬಹಳ ಅಗತ್ಯವಾಗಿತ್ತು. ಯಾಕೆಂದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕೆಲಸ ಮಾಡೋ ಇದರಲ್ಲಿ ನಮಗೆ ಒತ್ತಡಗಳು ಜಾಸ್ತಿ. ಯಾಕೆ ಒತ್ತಡಗಳು ಜಾಸ್ತಿ ಅಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಹೋಗ್ತೀವಿ ಆಫೀಸ್ಗೆ, ನಮ್ಮದೊಂದು ಏನು ಪ್ರಯಾರಿಟಿ ಲಿಸ್ಟ್ ಹಾಕ್ಕೊಂಡು ಹೋಗಿರ್ತೀವಿ. ಅಲ್ಲಿ ಹೋದಾಗ ನಾವು ಆ ಪ್ರಯಾರಿಟಿ ಲಿಸ್ಟ್ ಹಂಗೆ ಕೆಲಸ ಮಾಡೋಕ್ಕೆ ಸಾಧ್ಯ ಇರೋದಿಲ್ಲ. ಯಾಕೆಂದರೆ ಪಬ್ಲಿಕ್ ಇರ್ಬೋದು, ಪಾಲಿಟಿಕ್ಸ್ ಆಗಿರ್ಬೋದು, ಪ್ರತಿಯೊಂದು ಇಂಟರ್ಫಿಯರೆನ್ಸ್ ಆದಾಗ ನಾವು ಅಂದ್ಕೊಂಡಿರೋವಂಥ ಕೆಲಸಗಳಾಗಲ್ಲ. ಆ ಕೆಲಸ ಆಗದಿದ್ದಾಗ ಏನಾಗುತ್ತೆ, ಒತ್ತಡ ಜಾಸ್ತಿ ಆಗುತ್ತೆ. ಇದನ್ನ ನಿರ್ವಹಣೆ ಮಾಡೋದಕ್ಕೆ ಇವತ್ತಿನ ದಿನ ನಮಗೆಲ್ಲ ಈ ಒಂದು ಜಿಲ್ಲಾ ಪಂಚಾಯಿತಿಯಿಂದ ನಮಗೆ ಡಾಕ್ಟರ್ ಅನುರಾಧ ಮೇಡಮ್ ಅವರು, ನಮ್ಮ CEO ಅವರು ನಮ್ಮ ಬಗ್ಗೆ ಕಾಳಜಿ ವಹಿಸಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಒತ್ತಡ ನಿರ್ವಹಣೆ ಆಗಬೇಕು ಅಂತ ಕಾಳಜಿ ವಹಿಸಿ ನಮಗೆ ಈ ಒಂದು ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಪ್ರಥಮವಾಗಿ ಅವರಿಗೆ ಧನ್ಯವಾದಗಳು. ಹಾಗೆ ಈ ಒಂದು ಇದರಲ್ಲಿ ನಮಗೆ ಬೆಳಗಿಂದ ಏನು ನಮಗೆ ಸೆಷನ್ಸ್ ಆಯಿತು, ಆ ಸೆಷನ್ಸಲ್ಲಿ ಚೇತನ್ ಸರ್ ಆಗಿರ್ಬೋದು, ಡಾಕ್ಟರ್ ಚಂದ್ರಶೇಖರ್ ಸರ್ ಆಗಿರ್ಬೋದು, ಡಾಕ್ಟರ್ ಆಂಜಿನಪ್ಪ ಸರ್ ಆಗಿರ್ಬೋದು, ಬಹಳ ಚೆನ್ನಾಗಿ ನಮಗೆ ಅದನ್ನು ಫಸ್ಟ್ ನಮ್ಗೆ ಸ್ಟಾರ್ಟ್ ಮಾಡಿದ್ದು ಚೇತನ್ ಸರ್ ಇಂದ. ಆ ಚೇತನ್ ಸರ್ ಅವ್ರದ ಒಂದು ಮಾತುಗಳು ಹೇಗಿತ್ತು ಅಂದರೆ, ನಾವೆಲ್ಲ ತುಂಬ ಕುಗ್ಗೋಗ್ಬಿಟ್ಟಿದ್ವಿ. ನಮ್ಮನ್ನ ಒಂದು ಸ್ವಲ್ಪ ಪುನಶ್ಚೇತನ ಕೊಡಿಸೋ ಥರ ರಿಹಬಿಲಿಟೇಷನ್ ಟೈಪು. ಒಂದೇ ಸರಿ ನಾನು ನಿಜವಾಗ್ಲೂ ಬೆಳಗ್ಗೆ ಬಂದಾಗ ಫುಲ್ಲು ನಾವು ಹಿಂಗೆ ಬಂದಿದ್ದು. ಅವರು ಒಂದು ಆ ಒಂದು ವಾಯ್ಸೇ ಆಗಿರ್ಬೋದು ಎಷ್ಟು ಜೋಶಾಗಿತ್ತು ಅಂದರೆ ಬಡ್ದು ಎಬ್ಬಿಸೋ ಥರ ಇತ್ತು. ಫಸ್ಟು ಏನು ಅನಿಸ್ತಾ ಇತ್ತು ಅಂದರೆ, ಇದು ಯಾಕೋ ಒಂದು ಸ್ವಲ್ಪ ನಮಗೆ ಇನ್ನೂ ಒತ್ತಡ ಜಾಸ್ತಿ ಆಗುತ್ತಾ ಅನ್ನೋ ಒಂದು ಫೀಲ್ ಬಂತು. ಬಟ್ ಆದರೆ ಅವರ ಒಂದು ಮಾತುಗಳು ಎಷ್ಟು ಇದಾಗಿ ಅಂದರೆ ಅರ್ಥಪೂರ್ಣವಾಗಿ ನಮಗೆ ಹೇಳಿದ್ರು ಅಂದರೆ, ಅದಾದಮೇಲೆ ನಮಗೆ ಡಾಕ್ಟರ್ ಚಂದ್ರಶೇಖರ್ ಸರ್ ಅವರು ನಮಗೆ ಏನು ಮಾಹಿತಿ ಕೊಟ್ಟರು, ಆ ಒಂದು ಮಾಹಿತಿ ಏನು ಸ್ಟ್ರೆಸ್ ಹೇಗೆ ನಾವು ಮ್ಯಾನೇಜ್ ಮಾಡಬೇಕು, ಪ್ರಯಾರಿಟಿ ಮೇಲೆ ನಾವು ಕೆಲಸಗಳನ್ನ ಹೇಗೆ ಪ್ರಯಾರಿಟಿ ಮೇಲೆ ನಾವು ಕೆಲಸಗಳನ್ನ ಹಾಕ್ಕೊಂಡು ನಾವು ಆ ಒಂದು ಟೈಮ್ ಲಿಮಿಟಲ್ಲಿ ನಾವು ಕೆಲಸಗಳನ್ನ ಪೂರ್ಣಗೊಳಿಸೋದಾಗಿರ್ಬೋದು, ನಮ್ಮ ಫ್ಯಾಮ್ಲಿಯಲ್ಲಿ ನಮ್ಮ ರಿಲೇಷನ್ಶಿಪ್ಸ್ ಹೇಗಿರಬೇಕು, ನಾವು ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಫ್ಯಾಮ್ಲಿಗೆ ಅಂದರೆ ಗಂಡನಿಗೆ ಆಗಿರ್ಬೋದು ಮತ್ತು ಜೆಂಟ್ಸ್ ಹೆಂಡತಿದಿರಿಗೆ ಆಗಿರ್ಬೋದು, ಅವ್ರಿಗೆ ಟೈಮ್ ಕೊಡಬೇಕು. ಮತ್ತು ನೀವು ಆ ಒಂದು ಸ್ಟ್ರೆಸ್ಸಿಂದ ಆಚೆ ಬರಬೇಕು ಅಂದರೆ ಇವೆಲ್ಲನೂ ಸ್ವಲ್ಪ ಟೈಮು ನಿಮ್ಮ ಒಂದು ಇದಕ್ಕೆ ಬಳಸಿ ಅಂತ ಹೇಳ್ಬಿಟ್ಟು ಅವರು ಹೇಳ್ಕೊಟ್ಟಿರುವಂಥ ರೀತಿ. And last and but not the least, ನಮ್ಮ ಒಂದು ಇವರು ಡಾಕ್ಟರ್ ಆಂಜಿನಪ್ಪ ಸರ್ ಅವರು ಒಂದು ಏನು ಗ್ಯಾಸ್ಟ್ರೈಟಿಸ್ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರು. ಗ್ಯಾಸ್ಟ್ರೈಟಿಸ್ ಬಗ್ಗೆ ಹೇಳ್ಬೇಕಾದ್ರೆ ಯಾವುದು ಕಾರಣ ಆಗುತ್ತೆ ಗ್ಯಾಸ್ಟ್ರೈಟಿಸ್ಗೆ, ನಾವೇನು ಅಂದ್ಕೊಳ್ತಾ ಇದ್ವಿ, ನಾವು ಊಟ ಮಾಡ್ದಿರೋದಕ್ಕೆ ನಮಗೆ ಗ್ಯಾಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಳ್ತಾ ಇದ್ವಿ. ಆಲ್ರೆಡಿ ನಾನು ಅದಕ್ಕೆ ಮೆಡಿಸನು ತೊಗೊಳ್ತಾ ಇದ್ದೆ. ಆದರೆ ಅವ್ರು ಹೇಳಿದಾಗ ನಂಗೆ ಅರ್ಥ ಆಯಿತು, ಇದು ಸ್ಟ್ರೆಸ್ಸಿಂದ ಕೂಡ, ಆಂಗ್ಸೈಟಿಯಿಂದ ಕೂಡ ನಮಗೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಆ ಒಂದು ಸೆಷನಿಂದ ನಾವು ಹೇಗೆ ಸ್ಟ್ರೆಸ್ಸಿಂದ ಹೊರಗಡೆ ಬಂದರೆ ನಮ್ಮ ಹೆಲ್ತನ್ನು ಹೇಗೆ ಕಾಪಾಡ್ಬೋದು. ಅವ್ರು ಹೇಳಿದ್ರು ನಮಗೆ ಆರೋಗ್ಯಕ್ಕೆ ಮುಖ್ಯ ಕಾರಣ ಅಂದರೆ ನಾವು ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ಬಿಟ್ಟು, ಮಾತು ಬಲ್ಲವರಿಗೆ ಜಗಳ ಇಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಎಲ್ಲ ಸೆಷನ್ಸು ತುಂಬಾ ಅನುಕೂಲವಾಗಿತ್ತು. ಅದಕ್ಕೆ ಎಲ್ಲರಿಗೂ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಂದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.